ಸುದೀಪ್ ಸರ್ ಪ್ಲೀಸ್ ಒಂದೇ ಒಂದು ಚಾನ್ಸ್ ಕೊಡಿ. ನನ್ನ ಅಪ್ಪನ ಮೇಲಾಣೆ ಮಗು ಥರ ಬರ್ತೀನಿ, ಬಿಗ್ ಬಾಸ್ಗೆ ಬರ್ತೀನಿ ಸುದೀಪ್ ಸರ್. Huccha Venkat ಕಣ್ಣೀರು. ಒಂದ್ ಕಾಲದಲ್ಲಿ ಬಿಗ್ ಬಾಸ್ ಟಿ ಆರ್ ಪಿಯನ್ನ ಹೆಚ್ಚಿಸಿದಂತಹ Huccha Venkat ಅವರ ಹಳೆ ವಿಡಿಯೋ ಒಂದು ಇದೀಗ ವೈರಲ್ ಆಗಿದೆ. ಈ ವಿಡಿಯೋದಲ್ಲಿ ತಮಗೆ ಬಿಗ್ ಬಾಸ್ ಮನೆಗೆ ಬರೋದಕ್ಕೆ ಮತ್ತೊಂದು ಅವಕಾಶವನ್ನ ಕೊಡುವಂತೆ ಕಿಚ್ಚ ಸುದೀಪ್ ಹಾಗೆ ಕಲರ್ಸ್ ಕನ್ನಡ ವಾಹಿನಿಗೆ ಅವರು ದೈನ್ಯವಾಗಿ ಮನವಿಯನ್ನ ಮಾಡಿದ್ದಾರೆ. Huccha Venkat ಸದ್ಯ ಎಲ್ಲೋ ಒಂದ್ ಕಡೆ ಕಣ್ಮರೆಯಾಗಿದ್ದಾರೆ. ಬಿಗ್ ಬಾಸ್ನಲ್ಲಿ ಹುಚ್ಚುಚ್ಚಾಗಿ ಆಡಿ ಅದರ ಮೂಲಕನೇ ಶೋಗೆ ಟಿ ಆರ್ ಪಿಯನ್ನ ಹೆಚ್ಚಿಸಿರುವಂತಹ ಖ್ಯಾತಿ ಇವರಿಗೆ ಸಲ್ಲತ್ತೆ. ಅಂದಹಾಗೆ ಇವರು ಬಿಗ್ ಬಾಸ್ ಮೂರರಲ್ಲಿ ಸ್ಪರ್ಧಿಯಾಗಿದ್ರು. ನಟ, ನಿರ್ದೇಶಕ, ನಿರ್ಮಾಪಕ, ಗಾಯಕ ಎಲ್ಲವೂ ಆಗಿರುವಂತಹ ವೆಂಕಟ್ ಅವರು ಬಹಳಷ್ಟು ಕಾಂಟ್ರವರ್ಸಿ ಮಾಡ್ಕೊಂಡಿದ್ರಿಂದಲೇ ಅವರಿಗೆ ಸಹಜವಾಗಿ ಬಿಗ್ ಬಾಸ್ನಲ್ಲಿ ಆಫರ್ ಸಿಕ್ಕಿತ್ತು. ಆದ್ರೆ ಅಲ್ಲಿ ಅವರು ಸಹ ಸ್ಪರ್ಧಿ ಮೇಲೆ ಕೈ ಮಾಡಿದ್ರು. ಬಿಗ್ ಬಾಸ್ ಕನ್ನಡ ಸೀಸನ್ ನಾಲ್ಕರಲ್ಲಿಯೂ ಸಹ ಅವರನ್ನ ಮನೆಯೊಳಗೆ ಕಳಿಸಲಾಗಿತ್ತು. ಜೊತೆಗೆ ಬೌನ್ಸರ್ಗಳು ಸಹ ಜೊತೆಲಿದ್ರು. ಆಗ್ಲೂ ಅಲ್ಲಿಂದ ಪ್ರಥಮ್ ಮೇಲೆ ಹಲ್ಲೆ ಮಾಡಿದ್ರು ವೆಂಕಟ್. ಅಲ್ಲಿಂದ ಬಂದ ಮೇಲೂ ಸಹ ಕೆಲ ಕಾಲ ಫೇಮಸ್ ಆಗಿದ್ದಂತಹ ವೆಂಕಟ್ ಅವರು ಸದ್ಯಕ್ಕೆ ಈಗ ಮಾಯವಾಗಿದ್ದಾರೆ. ಈಗ ಮತ್ತೆ ದಿಢೀರಂತ ಅವರ ವಿಡಿಯೋ ಒಂದು ವೈರಲ್ ಆಗಿದೆ. ಬಿಗ್ ಬಾಸ್ಗೆ ಹೋಗೋದಕ್ಕೆ ನನಗೆ ಇನ್ನೊಂದು ಅವಕಾಶ ಕೊಡಿ ಅಂತ ಅವರು ದಯಾನೀಯವಾಗಿ ಕೇಳ್ಕೊಂಡಿರುವಂತಹ ಒಂದು ವಿಡಿಯೋ ಇದಾಗಿದೆ. ಅಷ್ಟಕ್ಕೂ ಇದು ಹಳೆ ವಿಡಿಯೋ ಎನ್ನಲಾಗ್ತಾ ಇದೆ. ಇದೀಗ ಬಿಗ್ ಬಾಸ್ ಹನ್ನೆರಡು ಆರಂಭವಾಗಲಿರುವಂತಹ ಹಿನ್ನೆಲೆಯಲ್ಲಿ ಮತ್ತೊಮ್ಮೆ ಶೇರ್ ಮಾಡಲಾಗಿದೆ. ಇದರಲ್ಲಿ Huccha Venkat ಅವರು ಈ ಮೆಸೇಜನ್ನು ಕಲರ್ಸ್ ಕನ್ನಡದವರಿಗೆ ಮತ್ತೆ ಕಿಚ್ಚ ಸುದೀಪ್ ಅವರಿಗೂ ಸಹ ಮತ್ತೆ ಬಿಗ್ ಬಾಸ್ ಮನೆಗೆ ಬರೋದಕ್ಕೆ ನನಗೆ ಒಂದು ಅವಕಾಶವನ್ನ ಕೊಡಿ, ಖಂಡಿತವಾಗಿಯೂ ನಾನು ಯಾವುದೇ ಥರದ ಗಲಾಟೆಯನ್ನ ಮಾಡೋದಿಲ್ಲ, ಎಲ್ಲ ಟಾಸ್ಕ್ಗಳನ್ನ ನಾನು ಮಾಡ್ತೇನೆ, ಪ್ಲೀಸ್ ನನಗೆ ಒಂದು ಅವಕಾಶ ಕೊಡಿ, ಒಂದು ದಿನಕ್ಕೆ ಕರೆದ್ರೂ ಸರಿ ನಾನು ಬರ್ತೇನೆ, ಒಂದು ವಾರ ಅಥವಾ ಇಡೀ ಸೀಸನ್ ಇರಬೇಕು ಅಂದ್ರೂ ಸರಿ ನಾನು ರೆಡಿ, ಕೊನೆಗೆ ಫಿನಾಲೆಗೆ ಕರೆದ್ರೂ ನಾನು ಬಂದೇ ಬರ್ತೇನೆ, ಒಟ್ನಲ್ಲಿ ನನ್ನನ್ನು ಕರೀರಿ ಅಷ್ಟೆ, ನನ್ನ ತಂದೆ ಮೇಲಾಣೆ ಮೊದಲಿನ ರೀತಿಯಲ್ಲಿ ಯಾವ ಥರದ ಗಲಾಟೆಯನ್ನ ಸಹ ನಾನು ಮಾಡೋದಿಲ್ಲ, ಈ ಟೈಮ್ನಲ್ಲಿ ನನಗೆ ಸ್ವಲ್ಪ ಹೆಲ್ಪ್ ಮಾಡಿ. ಸುದೀಪ್ ಅವರು ಮನ್ಸು ಮಾಡಿದ್ರೆ ಎಲ್ಲ ಆಗುತ್ತೆ, ಬಿಗ್ ಬಾಸ್ನಲ್ಲಿ ಹೇಗಾದರೂ ಬರಬೇಕು, ಖಂಡಿತವಾಗಿಯೂ ಯಾರಿಗೂ ನಾನು ನೋವು ಕೊಡೋದಿಲ್ಲ, ಮಗು ರೀತಿ ಬರ್ತೇನೆ, ಮಗು ರೀತಿ ಹೋಗ್ತೇನೆ. ಅಂದಹಾಗೆ ಬಿಗ್ ಬಾಸ್ ಕನ್ನಡ ಸೀಸನ್ ಮೂರರಲ್ಲೇ ಹಲ್ಲೆ ಮಾಡಿದ ಕಾರಣಕ್ಕೆ Huccha Venkat ಶೋನಿಂದ ಆಚೆ ಬಂದಿದ್ರು. ಇನ್ನು ಬಿಗ್ ಬಾಸ್ ಕನ್ನಡ ಸೀಸನ್ ನಾಲ್ಕರಲ್ಲಿಯೂ ಸಹ ಅವರನ್ನ ಮನೆಯೊಳಗೆ ಕಳಿಸಲಾಗಿತ್ತು. ಜೊತೆಗೆ ಬೌನ್ಸರ್ಗಳು ಸಹ ಅವ್ರ ಜೊತೆನೇ ಇದ್ರು. ಆಗ್ಲೂ ಸಹ ಅಲ್ಲಿದ್ದಂತಹ ಪ್ರಥಮ್ ಮೇಲೆ ಹಲ್ಲೆ ಮಾಡಿ Huccha Venkat ಆಚೆ ಬಂದಿದ್ರು. ಆದಾಗ್ಯೂ ಬಿಗ್ ಬಾಸ್ಗೆ ನಾನು ಬಂದೇ ಬರ್ತೀನಿ ಸುದೀಪ್ ಸರ್, ಪ್ಲೀಸ್ ನನ್ಗೊಂದು ಅವಕಾಶ ಕೊಡಿ ಅಂತ ಅಂಗಲಾಚಿದಂತಹ Huccha Venkat ಅವರ ಒಂದು ಹಳೆ ವಿಡಿಯೋ ಇದೀಗ ಫುಲ್ ವೈರಲ್ ಆಗ್ತಾ ಇದೆ.